ಸಮ್ಮುಖವನ್ನು ವಹಿಸಿಕೊಂಡಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಅಭಿನವ ರುದ್ರ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀಶೈಲ ಶಾಖಾ ಹರಸೂರು ಬಂಡದಮಠ ಯಾಲಕ್ಕಿ ಓಣಿ ಹಾವೇರಿಯವರ ಪಾದಕಮಲಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈಗಾಗಲೇ ಹಿರೇಮಠದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ದಾರಿಯಲ್ಲಿ, ಭಕ್ತ ಮಾರ್ಗದಲ್ಲಿ, ಭಕ್ತಿಯ ಒಂದು ಶಕ್ತಿಯಿಂದ, ಭಕ್ತರ ಭಕ್ತಿಯೇ ನನಗೆ ದಿವ್ಯ ಶಕ್ತಿ ಎಂದು ಆ ಶಕ್ತಿಯನ್ನು ಇಮ್ಮಡಿಗೊಳಿಸುವ ಮೂಲಕ ತಮ್ಮನ್ನು ತಾವು ಸಮಾಜಕ್ಕಾಗಿ, ಭಕ್ತರಿಗಾಗಿ, ಧರ್ಮಕ್ಕಾಗಿ, ಆಧ್ಯಾತ್ಮಕ್ಕಾಗಿ, ಪುರಾಣ ಪ್ರವಚನಕ್ಕಾಗಿ, ಧರ್ಮದ ನೆಲೆಗಾಗಿ ಇವತ್ತು ಸುಮಾರು 30 ವರ್ಷಗಳ ಕಾಲ ಹಿರೇಬೆಟಗೇರಿ ಗ್ರಾಮದಲ್ಲಿ ಹಿರೇಮಠದ ಆಸ್ತಿ ಏನೂ ಇಲ್ಲ ಸತ್ಯ, ಆದರೆ ಅಲ್ಲಿ ದೊಡ್ಡ ಶಕ್ತಿ ಇದೆ ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಿರ್ತಕ್ಕಂಥ ಏಕೈಕ ನಮ್ಮ ಮರಿಗುರುಗಳು ಫಸ್ಟಿಂದ ಇದ್ದಾಗ ನಮ್ಮ ಯಾರಾದರೂ ಆ ಭಾಗದಾಗ ಅದಾರಂದ್ರೆ ನಮ್ಮ ವೇದಮೂರ್ತಿ ಚನ್ನವೀರ ಸ್ವಾಮಿಗಳು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅವರ ಸಾನ್ನಿಧ್ಯದಲ್ಲಿ ಇವತ್ತು ನಾವು ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಸುಮಾರು 20 ವರ್ಷಗಳ ಕಾಲದಿಂದ ಅಲ್ಲೇ ಇರ್ತಕ್ಕಂಥ ಜನಾಬ್ ಮೌಲಾ ಸಾಬ್ ತಹಶೀಲ್ದಾರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಮುಸಲ್ಮಾನ್ ಸಮಾಜದವರಾದರೂ ಕೂಡ ಹಗಲು ರಾತ್ರಿ ಆ ಮಠದ ಸಲುವಾಗಿ ಇವತ್ತ ಸೇವೆಯನ್ನು ಮಾಡ್ತಕ್ಕಂಥವ್ರು. ಜೊತೆಗೆ ಫಕೀರಪ್ಪ ಸಂಗಣ್ಣವರು ಇರ್ಬೋದು, ಸೋಮಯ್ಯನವರು ಇರ್ಬೋದು, ನಮ್ಮ CS Patil ಇರ್ಬೋದು, ನಮ್ಮ ಚಂದ್ರು ಇರ್ಬೋದು, ಅಲ್ಲಿ ಅನೇಕ ಮಹನೀಯರು ನಮ್ಮ ಜೊತೆಗೂಡಿ ಹಗಲಿ ರಾತ್ರಿ ಹಿಂದೂ ಮುಸ್ಲಿಂ ಭಾವೈಕ್ಯದಿಂದ ಅಲ್ಲಿ ಹಾಲು ಮತದ ಒಂದು ಓಣಿಯಲ್ಲಿ ಇರ್ತಕ್ಕಂಥ ಮಠ ಇವತ್ತ ಕುರುಬ ಸಮಾಜದವರು ಹಗಲಿ ರಾತ್ರಿ ತನುಮನಧನ ಸೇವೆ ಮಾಡುವ ಮೂಲಕ ನಮ್ಮದೇ ಇರ್ತಕ್ಕಂಥ ಮಠವನ್ನ, ನಮ್ಮದೇ ಆಗಿರ್ತಕ್ಕಂಥ ಮಠ, ಗುರುಗಳು ನಮ್ಮವರು ಅಂತೇಳಿ ಅಚ್ಚುಕಟ್ಟಾಗಿ ಸೇವೆಯನ್ನ ಮಾಡ್ತಾ ಬಂದಿರತಕ್ಕಂಥದ್ದು ಇವತ್ತ ಅನೇಕ ರೀತಿಯಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಕಾರಣೀಭೂತ ಆಗಿದೆ ಬಂಧುಗಳೇ. ಅದಕ್ಕೆಲ್ಲ ಕಾರಣೀಕರ್ತರು ಯಾರಪ್ಪ ಅಂದ್ರೆ ಹಿರೇಬೆಟಗೇರಿ ಎಲ್ಲ ಸಕಲ ಸದ್ಭಕ್ತರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ತನುಮನಧನ ಸೇವೆ ಮಾಡುವ ಮೂಲಕ ಮಠದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸೇವೆಯನ್ನು ಮಾಡ್ತಕ್ಕಂಥದ್ದು. ಆಗ ಎಲ್ಲರಿಗೂ ಕೂಡ ಹಿರೇಮಠದಲ್ಲಿ ಅನ್ನಕ್ಕೆ ಕೊರೆ ಇಲ್ಲ, ಕೊರೆ ಇಲ್ಲ, ಮೊಸರಿಗೆ ಕೊರೆ ಇಲ್ಲ, ಮಜ್ಜಿಗೆ ಕೊರೆ ಇಲ್ಲ, ಎಳನೀರಿಗೆ ಕೊರೆ ಇಲ್ಲ, ಅಲ್ಲಿ ಜ್ಞಾನಕ್ಕೆ ಕೊರೆ ಇಲ್ಲ, ಸಮಾಧಾನಕ್ಕೆ ಕೊರೆ ಇಲ್ಲ. ಮೊದಲು ಬೇಕಾಗಿದ್ದು ಮನುಷ್ಯನಿಗೆ ಸಮಾಧಾನ. ಆ ಸಮಾಧಾನವನ್ನ ಹೇಳುವಂತ ದಾರಿ ದೀಪದ ಬೆಳಕಿನ ಮಠ ಆ ಭಾಗದಲ್ಲಿ ಯಾವ್ದಾರ ಐತೆ ಅಂದ್ರೆ ಅದು ಹಿರೇಮಠ, ಹಿರೇಮಠ, ಹಿರೇಮಠ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಹಿರೇಮಠದಲ್ಲಿ ಇವತ್ತ ನಮ್ಮ ವೇದಮೂರ್ತಿ ಚೆನ್ನೈನವರು ಇವತ್ತ ಕಾಶಿ ಜ್ಞಾನ ಸಿಂಹಾಸನ ಡಾಕ್ಟರ್ ಚಂದ್ರಶೇಖರ್ ಮಹಾಸ್ವಾಮಿಗಳ ಒಂದು ಅಡಿದಾವರಿಗಳಲ್ಲಿ ಇವತ್ತು ಅವರು ತಾವೇ ಬಿನ್ನಹ ಮಾಡಿಕೊಂಡು ನಾನು ಆ ಮಠಕ್ಕೆ ನಾನು ಪಟ್ಟಕ್ಕಾಗ್ತೇನೆ, ನಿಮ್ಮ ಆಶೀರ್ವಾದ ಬೇಕು ಅಂತಕ್ಕಂತಹ ಅಭಿಲಾಷೆಯನ್ನು ವ್ಯಕ್ತಪಡಿಸಿದರೆ ಅಂದಾಗ ಅಲ್ಲಿ ಒಂದು ದೊಡ್ಡ ಶಕ್ತಿ ಹುಟ್ಟಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಂತಹ ಒಂದು ಮಹಾ ಸ್ವಾಮಿಗಳ ಒಂದು ದಿವ್ಯ ದರ್ಶನ ನಮ್ಮ ಗ್ರಾಮಕ್ಕೆ ಆಗ್ತಾ ಇದೆ, ನಮ್ಮ ಕ್ಷೇತ್ರಕ್ಕೆ ಆಗ್ತಾ ಇದೆ. ಇವತ್ತು ನಮ್ಮ ಚೆನ್ನೈನವರಿಂದ ಹಿಡಿದು ಇವತ್ತು ಅವರ ಆಶೀರ್ವಾದದ ಮೂಲಕ ಆ ಗ್ರಾಮದಲ್ಲಿ, ಆ ಹಿರೇಮಠದಲ್ಲಿ ಪ್ರತಿ ವರ್ಷವೂ ಕೂಡ ಸಾಮೂಹಿಕ ಸರ್ವಧರ್ಮ ಸಾಮೂಹಿಕ ವಿವಾಹ ನಡೆದ 16-17ನೇ ವರ್ಷ, ಜೊತೆಗೆ ಲಿಂಗ ದೀಕ್ಷೆ, ಅಯ್ಯಾಚಾರ ಪ್ರತಿ ವರ್ಷವೂ ಕೂಡ ಆ ಮಠದಲ್ಲಿ ಜರುಗ್ತಾ ಇದ್ದಾವೆ. ಜೊತೆಗೆ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಕಾಲ ಸತತವಾಗಿ ತ್ರಿವಿಧ ದಾಸೋಹಿ ಶರಣ ಬಸವೇಶ್ವರರ ಒಂದು ಪುರಾಣ ಮಹಾಮಠ ಕೂಡ ಅಲ್ಲಿ ಇದರ ಜೊತೆಗೆ ಶೈಕ್ಷಣಿಕ ಒಂದು ಕ್ರಾಂತಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅನ್ನ ದಾಸೋಹ ಕಾರ್ಯಕ್ರಮಗಳು, ಅನೇಕ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಆ ಮಠದಲ್ಲಿ ನಡೀತಾ ಇದ್ದಾವೆ ಅಂದ್ರೆ ಅದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯಲ್ಲಿ ಉದ್ಭವವಾಗಿದೆ ಬಂಧುಗಳೇ. ಅದಕ್ಕಾಗಿ ಇವತ್ತ ವೇದಮೂರ್ತಿ ಚೆನ್ನೈನವರು ಸ್ವ ಇಚ್ಛೆಯಿಂದ ಇವತ್ತ ಪಟ್ಟಾಧಿಕಾರವನ್ನು ಪಡಿತಕ್ಕಂಥ ಒಂದು ಸಂದರ್ಭ ನೋಡಿದಾಗ ಬಹಳ ಖುಷಿ ಆಗ್ತಾ ಇದೆ. ಇವತ್ತ ಅದು ಸಣ್ಣ ಕೆಲಸ ಅಲ್ಲ. ಇವತ್ತ ಪಟ್ಟ ಒಬ್ಬ ಜಂಗಮರು ಇವತ್ತ ಒಟುಗಳಾಗಿ ಮುಂದೆ ಪಟ್ಟಾಧಿಕಾರ ಸ್ಥಾನವನ್ನು ಪಡಿತಕ್ಕಂಥದ್ದು ಸಣ್ಣದಲ್ಲ, ಅದೇನು ಸಣ್ಣದಲ್ಲ. ಯಾಕಂದ್ರೆ ದೊಡ್ಡ ಶಕ್ತಿ ಬೇಕು, ತ್ಯಾಗ, ವೈರಾಗ್ಯ, ಎಲ್ಲ ಆಸೆಗಳನ್ನ ತೊರೆದು ಇವತ್ತ ನಿಸ್ವಾರ್ಥ ಸೇವೆಯಿಂದ ಇಡೀ ಲೋಕ ಕಲ್ಯಾಣಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇವತ್ತ ಕಲ್ಯಾಣ ಕಾರ್ಯಕ್ಕಾಗಿ ಕಂಕಣಬದ್ಧರಾಗಿ ನಿಲ್ತಕ್ಕಂಥವರು ನಮ್ಮ ಚೆನ್ನೈನವರು. ಅದಕ್ಕೆ ನಮ್ಮ ವೇದಮೂರ್ತಿ ಚನ್ನವೀರ ಸ್ವಾಮಿಗಳು ಇವತ್ತು ಅವರ ಆಶೀರ್ವಾದದ ಮೇರೆಗೆ ಇವತ್ತ ಹಿರೇಮಠದ ಹೆಸರು ಎಲ್ಲ ರಂಗದಲ್ಲಿ ಕೂಡ ಬಂದಿದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಈಗ ಮೊದಲನೇ ಸಭೆ ಮೊನ್ನೆ ನಮ್ಮ ಗುರುಗಳ ನೇತೃತ್ವದಲ್ಲಿ ಇವತ್ತ ಪ್ರೆಸ್ ಮೀಟ್ ಆಗ ಅಂದ್ರೆ ನಮ್ದು ಪತ್ರಿಕಾಗೋಷ್ಠಿ ದಿವಸನೂ ಕೂಡ ನಮ್ಮ ಗುರುಗಳು ಮಾತನಾಡಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಒಂದು ಸೇವೆಯನ್ನು ಮಾಡಬೇಕಾಗಿದೆ. ಎಲ್ಲ ಹರಗುರು ಚರಮೂರ್ತಿಗಳ ಒಂದು ದಿವ್ಯ ಒಂದು ಮಾರ್ಗದರ್ಶನ, ನಿರ್ದೇಶನ ಮತ್ತು ನೇತೃತ್ವದಲ್ಲಿ ಎಲ್ಲ ಭಕ್ತರ ಸಹ ಸಮ್ಮುಖದಲ್ಲಿ ಇವತ್ತು ನಾವೆಲ್ಲರೂ ಮಾಡಬೇಕಾಗಿದೆ ಈ ಸೇವೆಯನ್ನು. ಅದಕ್ಕಾಗಿ ಹಿರೇಮಠದಲ್ಲಿ ಇವತ್ತು ಪಟ್ಟಕ್ಕ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ ಹಿರೇಬೆಟ್ಟಿಗೆರೆಯಲ್ಲಿ ನಡೆದ್ರೆ ಅದು ಅಷ್ಟೇ ಅಲ್ಲ, ಇಡೀ ಲೋಕ ಕಲ್ಯಾಣಾರ್ಥವಾಗಿ. ಅದಕ್ಕಾಗಿ ಮಠದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದು ಒಂದು ಸಭೆ ಮತ್ತು ಎಲ್ಲ ಕಮಿಟಿಗಳನ್ನು ಮಾಡಿ ಇವತ್ತ ಒಂದು ಪ್ರಚಾರ ಕಮಿಟಿ, ಒಂದು ಧನ ಸಂಗ್ರಹಣಾ ಸಮಿತಿ, ಇವೆಲ್ಲವುಗಳನ್ನು ಕೂಡ ನಾವೆಲ್ಲರೂ ಎಲ್ಲರೂ ತನುಮನಧನ ಸೇವೆ ಮಾಡುವ ಮೂಲಕ ಇವತ್ತ ಚನ್ನವೀರ ಮಹಾಸ್ವಾಮಿಗಳನ್ನ ಪಟ್ಟಕ್ಕ ಮಾಡುವ ಮೂಲಕ ಅವರಿಗೆ ಮದುವೆ ಮಾಡಿದಂಗೆ ಇದು ದೊಡ್ಡ ಕೆಲಸ ಇದು. ಒಂದೇ ದಿವಸದಲ್ಲ, ಒಂದೇ ದಿವಸಕ್ಕೂ ಮುಗಿದಲ್ಲ, ಸುಮಾರು ತಿಂಗಳಗಟ್ಟಲೆ ಇವತ್ತು ಕೆಲಸ ನಡೀತಾ ಇದೆ. ಎಲ್ಲ ನಿಯಮಗಳಿರ್ತವೆ, ಅವೆಲ್ಲ ಇರ್ತವೆ. ಆ ಪಟ್ಟಕ್ಕಾಗೋದಂದ್ರೆ ಅಷ್ಟೇ ಕೇವಲ ಒಂದು ನಮ್ಮ ಮನೆಯೊಳಗೆ ಮದುವೆ ಮಾಡ್ತೀವಲ್ಲ ಅಷ್ಟೇ ಅಲ್ಲ. ಅದಕ್ಕಾಗಿ ಅವೆಲ್ಲ ನಿಯಮಗಳ ಪ್ರಕಾರ ನಾವೆಲ್ಲರೂ ಹಿರೇಬೆಟ್ಟಗೆರೆ ಅಷ್ಟೇ ಅಲ್ಲ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಿಮ್ಮವರೆಲ್ಲರನ್ನು ಕರೆ ತರಬೇಕು. ನಾವೆಲ್ಲರೂ ಕಂಕಣಬದ್ಧರಾಗಿ ಸೇವೆಯನ್ನು ಮಾಡಬೇಕು. ತನುಮನಧನ ಸೇವೆ ಮಾಡುವ ಮೂಲಕ ಇವತ್ತ ನಾವು ಪಟ್ಟ ಅಧ್ಯಕ್ಷ ಸ್ಥಾನವನ್ನ ಪಟ್ಟಾಧ್ಯಕ್ಷ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ಬೇಕಾಗಿದೆ ಬಂಧುಗಳೇ.
ಏನಂತಾರೆ?
ಅದಕ್ಕಾಗಿ ಇವತ್ತ ಹಿರೇಬೆಟ್ಟಗೆರೆ ಯಾವುದೇ ಕಾರ್ಯಕ್ರಮ ನಡೆದ್ರೆ.